ಇನ್ಸ್ಪೆಕ್ಟರ್ ಫೋನ್ ಮಾಡಿದ್ದೆ ಬಾ ಅಂತೇಳಿ, ಇನ್ನೂ ಬಂದಿಲ್ಲಲ್ಲ. ಓ, ನಿಮ್ಮ ದಾರಿನ ಕಾಯಕತ್ತಿದ್ದೆ. ಬರ್ರಿ ಸರ್, ಬರ್ರಿ, ಕೂಡ್ ಬರ್ರಿ. ಅದ ಸರ್, ಫೋನ್ಯಾಗೆಲ್ಲ ಹೇಳಿದ್ನಲ್ಲ, ಅದಕ್ಕೆ ಒಂದು ಸ್ವಲ್ಪ ವಿಚಾರಣೆ ಮಾಡ್ಬೇಕಿತ್ತು.
ಆಯ್ತು, ನಿಮ್ಮ ಮನೆಯವ್ರನ್ನೆಲ್ಲರನ್ನೂ ಕರೀರಿ.
ಲೇ ತಿರುಪತಿ, ತಿರುಪತಿ.
ಹ್ಮ್, ಏನ್ ಹೇಳೋ? ಓ ನಮಸ್ಕಾರ ರೀ ಇನ್ಸ್ಪೆಕ್ಟರ್. ಹಾ ನಮಸ್ಕಾರ ರೀ. ಏನು ಇಷ್ಟು ದೂರ ಬಂದ್ರಿ? ಅದೇ ನಿಮ್ಮ ಅಣ್ಣಾರು ಫೋನ್ ಮಾಡಿದ್ರು, ನೀವೆಲ್ಲರೂ ಅವ್ರಿಗೆ ಮೋಸ ಮಾಡಿರಂತೆ. ಮನೆಯವ್ರೆಲ್ಲರೂ ಕೂಡಿ ನನಗೆ ಮೋಸ ಮಾಡ್ಯಾರ, ಆ ಆಸ್ತಿ ಪತ್ರಕ್ಕ ನನ್ನ ಕೈಲಿಂದ ಬಲವಂತವಾಗಿ ಸಹಿ ಮಾಡಿಸ್ಕೊಂಡಾರ ಅಂತ ಹೇಳಿ ನನ್ಗ ಹೇಳಿದ್ರು. ಅದಕ್ಕೆ ವಿಚಾರಣೆ ಮಾಡಕ್ ಬಂದೀನ್ರಿ. ಮನೆಯವ್ರನ್ನೆಲ್ಲಾರನ್ನು ಕರಿತೀರಿ? ವೈನಿ, ಆರ್ತಿ, ಬರಿಲ್ಲ.
ಸರ್, ಇವ್ರು ಮೂರು ಮಂದಿ ಸೇರಿ ನನಗೆ ಮೋಸ ಮಾಡ್ಯಾರಿ. ಮೋಸ ಮಾಡಿ ನನ್ಗೆ ಆಸ್ತಿ ಬರ್ಸ್ಕೊಂಡಾರ. ನನ್ನ ಕೈಲಿಂದ ಹೆಂಗಾರ ಮಾಡಿ ನನಗೆ ನ್ಯಾಯ ಕೊಡಿಸ್ರಿ ಸರ್.
ಹ್ಮ್, ಇದಕ್ಕೆ ನೀವೇನ್ ಹೇಳ್ತೀರಿ?
ಅಯ್ಯೋ ದೇವ್ರಿ, ಏನು ಹೇಳುದ್ರಿ ಇವ್ರಿಗೆ? ಇತ್ತೀಚೆಗೆ ಇವ್ರ ಹುಚ್ಚು ಜಾಸ್ತಿ ಆಗ್ಬಿಟ್ಟೈತ್ರಿ.
ಏ ಭಾರತಿ, ನನಗೆ ಹುಚ್ಚಂತಿ ಅಲ್ಲೇ?
ನೋಡ್ರಿ ಸರ್, ಹಿಂಗತಿ ಮಾಡಕತ್ಬಿಟ್ಟಾರ ನೋಡ್ರಿ. ತಾವ ಒಂದು ಸ್ವಲ್ಪ ದಿನದ ಹಿಂದೆ ನಾವು ಬ್ಯಾಡ ಅಂದ್ವಿ, ಬ್ಯಾಡ ಅಂದ್ರು ಕೇಳಾರ್ದ ನಮ್ಮ ಹೆಸರಲ್ಲಿ ಆಸ್ತಿ ಮಾಡ್ಯಾರ. ಈಗ ನೋಡಿದ್ರೆ ಹಿಂಗತಿ ಮಾಡಕತ್ತಾರ್ರಿ ಸರ್. ಇವ್ರ ಮನಸ್ಥಿತಿ ಸ್ಥಿಮಿತದಾಗ ಇಲ್ರಿ ಸರ್. ಇದೊಂದು ಬಾಕಿ ಇತ್ತು ನಮ್ಮ ಮಾವಾಗ.
ಅಂದ್ರ ನನಗೆ ಹುಚ್ಚಿಡ್ದತಂತಿ? ಆ ನನಗೆ ಹುಚ್ಚಿಡ್ದತಂತಿ ಅಲ್ಲೇ?
ಹ್ಞೂ ನೋಡ್ರಿ ಸರ್, ನಿಮ್ಮ ಮುಂದೆ ಹಿಂಗತಿ ಮಾಡಕತ್ತಾರ. ಬರೀ ಹಿಂಗ ನೋಡ್ರಿ ಸರ್. ಮನ್ಯಾಗ ದಿನಾ ಒಂದೊಂದು ಹಿಂಗ ಕಿರಿಕ್ ಮಾಡ್ತಾರ್ರಿ ಸರ್. ಏನು ಮಾಡ್ಬೇಕ್ರಿ? ಹಾಂ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕಂದ್ರ ಅಲ್ಲಿನೂ ಬರ್ತಾ ಇಲ್ರಿ. ಮನೆಗೆ ಯಾರನ್ನಾರ ಡಾಕ್ಟರ್ನ ಕರ್ಸಿದ್ರ ಹಾಂ ಡಾಕ್ಟ್ರಿಗೆ ಬೇದ್ ಕಳಿಸ್ತಾರ್ರಿ.
ಅಷ್ಟಾಗ್ಲಿ ನಾ ಹೇಳಿದ್ನ, ಬ್ಯಾಡ ಏನ ನೀನ ಮನಿ ನಡ್ಸ್ಕೊಂಡ್ ಹೊಂಟಿ, ಈ ಆಸ್ತಿ ಪಾಸ್ತಿ ಬ್ಯಾಡಪ್ಪ ಅಂತೇಳಿ ನಾ ಅಂದಿನ್ರಿ. ಆದ್ರ ಏನಂದ ನಮ್ಮಣ್ಣ, ನನ್ನ ಜೀವಕ್ಕ ಕೂತೈತಿ, ಅದಕ್ಕ ನಿಮ್ಮ ಹೆಸರಲ್ಲಿ ಆಸ್ತಿ ಬರೆಯಾಕತ್ತೀನಿ ಅಂತ ತಾನ ಬರ್ದ್ ಕೊಟ್ಟನ್ರಿ ಸರ್. ಈಗ ನೋಡಿದ್ರೆ ಹಿಂಗತಿ ಮಾತಾಡ್ತಾನ ನೋಡ್ರಿ. ಏನ್ ಮಾಡುದ್ರಿ ಸರ್? ಎರಡ್ ತಿಂಗಳು ಹೊತ್ತಾತ್ರಿ ಸರ್. ಹಾ, ಹಿಂಗತಿ ಮಾಡಕತ್ ಬಿಟ್ಟಾನ್ರಿ ನಮ್ಮಣ್ಣ.
ಅಯ್ಯೋ ಸರ, ಸುಳ್ರಿ, ಇವ್ರೆಲ್ಲಾರು ಕೂಡಿ ಈ ನಾಟಕ ಆಡಕತ್ತಾರ, ನನಗೇನೂ ಆಗಿಲ್ಲ.
ಕಾಮ್ ಆಗಿರ್ರಿ ಸರ್. ನಮ್ಮ ಅಣ್ಣಗ ಜೀವ ಬೆದರಿಕೆ ಇದ್ದಂಗ ಐತ್ರಿ. ಒಳಗೊಳಗ ಭಾಳ ನೊಂದ್ಕೊಳಕತ್ತಾನ್ರಿ ನಮ್ಮ ಅಣ್ಣ. ಅದನ್ನ ಯಾರ ಹತ್ರನೂ ಬಾಯ್ ಬಿಟ್ಟು ಹೇಳ ಹೇಳವಲ್ಲ. ನಿಮಗಾರ ಹೇಳ್ತಾನ ನಾನು ಕೇಳ್ರಿ. ಹಂಗೇನಾರ ಇತ್ತಂದ್ರ ನನ್ನ ಹತ್ರ ಹೇಳ್ಕೊಳ್ರಿ. ಅತಿಯಾಗಿ ಮನಸ್ಸಿನಾಗ ಇಟ್ಕೊಳೋದ್ರಿಂದ ಈ ತರ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಕ್ಕವ್.
ಅಯ್ಯೋ ಸರ, ಇವರೆಲ್ಲ ನಾಟಕ ಮಾಡಕತ್ತಾರ್ರಿ, ಕರೆ ಹೇಳ್ತೇನ್ರಿ ಸರ. ಇವ್ರ ನನಗೆ ಮೋಸ ಮಾಡಿದ್ದು, ಮೋಸದಿಂದ ನನ್ಗ ಕೈಲೇ ಸಿಗ್ನೇಚರ್ ಹಾಕಿಸ್ಕೊಂಡಾರ್ರಿ ಆಸ್ತಿ ಪತ್ರಕ್ಕ. ಹ್ಮ್.
ನಿಮ್ಮ ಇಚ್ಛೆ ಅನುಸಾರವಾಗಿ ನೀವ ಸಹಿ ಮಾಡಿರಿ. ಮಾಡಿ ಹಿಂಗೆ ಯಾಕ್ರಿ ಮಾತಾಡಕತ್ತೀರಿ? ನಮ್ಗೆ ಆಸ್ತಿ ಮುಖ್ಯ ಅಲ್ಲ, ನೀವು ಮುಖ್ಯ. ಇವತ್ತ ನಿಮ್ಮ ಹೆಸರಲ್ಲೇ ಬರ್ಕೊಟ್ಬಿಡ್ತೀನಿ. ನನಗೆ ಆಸ್ತಿ ಬೇಡ, ಏನು ಬೇಡ, ನನಗೆ ನೀವು ಮುಖ್ಯ.
ನಟ ಭಯಂಕರಿ, ಎಷ್ಟು ನಾಟಕ ಆಡ್ತಾಳ ನೋಡ್ರಿ ಸರ್ ಈಕಿ.
ಆ, ನೀವು ಸಮಾಧಾನ ಮಾಡ್ಕೊಳ್ರಿ. ಒಂದ್ ಹತ್ತು ನಿಮಿಷ ಹೊರಗಿರ್ರಿ, ನಾನು ಅವ್ರು ಕೂಡ ಮಾತಾಡ್ತೀನಂತ. ಅದು ಏನ್ ಅನ್ನೋದು ವಿಚಾರಣೆ ಮಾಡ್ತೀನಿ. ಒಂದು ಹತ್ತು ನಿಮಿಷ ಹೊರಗಿರ್ತೀರಿ.
ನೋಡ್ರಿ ಸರ್, ಅಷ್ಟ್ರು ಕೂಡಿ ನನಗೆ ಹಿಂಗೆ ಹುಚ್ಚ ಹಿಡ್ಸಾಕತ್ತಾರ್ರಿ. ನಿಮ್ ಕೈ ಮುಗಿತೀನ್ರಿ ಸರ, ನನಗ ನ್ಯಾಯ ಒದಗಿಸ್ಕೊಡ್ರಿ.
ಆಯ್ತು, ಒಂದ್ ಒಂದ್ ಐದು ನಿಮಿಷನಾರು ಹೊರಗೆ ಹೋಗ್ರಿ, ಅವ್ರು ಕೂಡ ಮಾತಾಡ್ತೀನಿ.
ಪಾಪ ಅನ್ಸುತ್ತೆ ನಿಮ್ಮ ಅಣ್ಣ ನೋಡಿದ್ರೆ. ಅಲ್ಲ, ಹಿಂಗತಿ ಆಗ್ಬಾರ್ದಿತ್ತು ತಿರುಪತಿ ಅವ್ರಿಗೆ. ಯಾಕೆ ಹಿಂಗತಿ ಆದ್ರೆ ಅವರು? ಅವು ಏನಾತಂದ್ರಿ ಸರ್, ಲಾಸ್ಟ್ ಇಲೆಕ್ಷನ್ಗೆ ಅದನ್ನ ನಿಂತ್ಕೊಂಡಿದ್ರ, ಅವಾಗ ಒಂದ್ ಸ್ವಲ್ಪ ಸೋತ್ರ. ಆಮೇಲೆ ಅವ್ರಿಗೆ ಏನೋ ಒಂದು ಬೆದರಿಕಿದ್ದಂಗೆ ಐತ್ರಿ ಸರ್. ಅದಕ್ಕೆ ಹಂಗತಿ ಮಾಡ್ತಾರ. ನಮ್ಮ ಹತ್ರ ಏನೂ ಹೇಳ್ಕೊಳವಲ್ರು. ಏನ್ ಮಾಡೋದ್ರಿ ಸರ್? ದಿನಾ ಒಂದೊಂದು ಹಿಂಗತಿ ಮಾಡ್ತಾರ. ನಿನ್ನೆ ನೋಡ್ರಿ ಸರ್, ಆ ಈ ಆಸ್ತಿ ಮಾರ್ತೀನಿ ಅಂತೇಳಿ ಯಾರನ್ನೋ ಕರ್ಕೊಂಬಂದಾರ. ಹ್ಮ್ ನಮಗ ಆಸ್ತಿ ಬರ್ಕೊಟ್ಟಾರ, ಮತ್ತೆ ಇನ್ನೊಬ್ರನ್ನ ಕರ್ಕೊಂಬಂದು ಆಸ್ತಿ ಖರೀದಿ ಹಚ್ಚಕತ್ತಾರ. ಹಿಂಗತಿ ಮಾಡ್ತಾರ್ರಿ ಸರ್. ಏನ್ ಮಾಡ್ಬೇಕಂತ ಒಂದು ಗೊತ್ತಾಗವಲ್ದು. ಇಲ್ಲ ಇಲ್ಲ, ಹಿಂಗತಿ ಇದ್ದಾಗ ಒಂದ್ ಸ್ವಲ್ಪ ಟ್ರೀಟ್ಮೆಂಟ್ ಕೊಡ್ಸ್ಬೇಕಾಗತ್ತ. ಹ್ಮ್ ಪಾಪ ನೀವೆಲ್ಲ ಹೆಂಗ್ ಸಹಿಸ್ಕೊಂಡಿರೋಣ ಇವ್ರನ್ನ. ನನಗಿದೆಲ್ಲ ವಿಷಯನೂ ಗೊತ್ತಿರ್ಲಿಲ್ಲ ಹಿಂಗತಿ ಆಗೈತಿ ಇವ್ರಿಗೆ ಅಂತೇಳಿ. ಏನ್ ಮಾಡೋದ್ರಿ ಸರ್? ಈಗ ನಾಲ್ಕು ಮಂದಿ ಮುಂದೆ ಇದನ್ನ ಹೇಳುವಂಗಿಲ್ಲ. ಯಾಕಂದ್ರ ನಮ್ಮ ಅಣ್ಣ ರಾಜಾಂತರ ಬದುಕೇನ್ರಿ. ಹಾ, ಹಿಂಗ ಅಂತೇಳಿ ಊರಾನ್ ಮಂದಿ ಗೊತ್ತಾತಂದ್ರ ನಮ್ಮ ಅಣ್ಣನ ಬಗ್ಗೆ ಏನ್ ತಿಳ್ಕೊಳಕಿಲ್ರಿ ಸರ್. ಅದಕ್ಕೆ ಯಾರ ಮುಂದೆ ಏನೂ ಮಿಸ್ ಮಿಸ್ಗಿಲ್ ನೋಡ್ರಿ ಸರ್. ಹಾ, ಏನ್ ಹೇಳ್ಬೇಕ್ರಿ ಸರ್? ನಮ್ಮ ವೈನಿಯವರು ಪ್ರೆಗ್ನೆಂಟ್ ಅದಾರ. ಪಾಪ ಅವ್ರ ಪರಿಸ್ಥಿತಿ ಹೆಂಗಿರಕಿಲ್ಲ ವಿಚಾರ ಮಾಡ್ರಿ. ಏನ್ ಮಾಡೋದ್ರಿ ಸರ್? ನನಗಂತೂ ಒಂದು ತಿಳಿಯವಲ್ದ ಆಗ್ಬಿಟ್ಟೈತಿ. ಹಾ, ಮನಿ ಪರಿಸ್ಥಿತಿ ನೋಡಿದ್ರೆ ಹಿಂಗತಿ ಐತಿ. ಹಾ, ಏನ್ ಮಾಡ್ಬೇಕಂತ ಅರ್ಥ ಆಗವಲ್ದು. ಹಿಂಗ್ ಮಾತಾಡ್ತಾರ, ಹಿಂಗಿಲ್ಲ ಅಂತಾರ, ಹಿಂಗ್ ಮಾತಾಡ್ತಾರ, ಹಿಂಗಿಲ್ಲ ಅಂತಾರ. ನಾನು ಏನ್ ಹೇಳ್ಬೇಕು? ದಿನಾ ಒಂದೊಂದು ಮನ್ಯಾಗ ಸೀನ್ ಕ್ರಿಯೇಟ್ ಮಾಡ್ತಾರ್ರಿ ಸರ್. ಏನ್ ಮಾಡ್ಬೇಕಂತ ಒಂದು ಅರ್ಥನ ಆಗವಲ್ದು ಸರ್. ಅವ್ರ ಇದ್ರಿಗೆ ಒಂದ್ ಸ್ವಲ್ಪ ನಮ್ಮನ್ನ ಬೇರಿ. ಹಾ, ಯಾಕಂದ್ರ ಅವ್ನ ಮನ್ಸಿಗೆ ಸಮಾಧಾನ ಆಗ್ಲಿ. ಆಯ್ತು, ನಿಮ್ಮ ಆಸ್ತಿ ಇಷ್ಟು ಕೊಡ್ತೀವಿ ಅಂತ ಹೇಳ್ಬಿಡ್ರಿ. ಇಲ್ಲ ಅಂದ್ರನ ಅದನ್ನೇ ಹೇಳ್ಕೊಂತ ನಿಂತು ಬಿಡ್ತಾರನ್ರಿ. ಸಂಜೆ ಮಟ ಅದನ್ನೇ ಹೇಳೋದ್ರಿ. ಆಯ್ತಾಯ್ತು, ಅಷ್ಟ ಮಾಡ್ತೀವಿ ತೋಡ್ರಿ. ಹ್ಮ್ ಪಾಪ ಇಂಥ ಪರಿಸ್ಥಿತಿ ಬರ್ಬಾರ್ದಿತ್ತು ಇವ್ರಿಗೆ. ತಿರುಪತಿ ಅವರ ಬರೀ. ಹ್ಮ್ ತಿರುಪತಿ ಅವರ, ಆಯ್ತು, ನಿಮ್ಮ ಆಸ್ತಿನ ನಾನು ನಿಮ್ಮ ಹೆಸರಲ್ಲಿ ಮಾಡಿಸ್ಕೊಡ್ತೀನಿ. ಹ್ಮ್ ಅದಕ್ಕೆಲ್ಲ ಒಂದ್ ಸ್ವಲ್ಪ ಪ್ರೊಸೀಜರ್ ಅದಾವು. ನಾನು ಈಗ ಕಂಪ್ಲೇಂಟ್ ತೊಗೊಂಡು ತೊಗೊಂತೀನಿ ನಿಮ್ದು. ನಾನು ಇವ್ರನ್ನೆಲ್ಲ ವಿಚಾರಣೆ ಮಾಡಿದೆ. ಆಯ್ತು, ಇವ್ರಿಗೆ ಕಾನೂನು ರೀತಿಯಾಗಿನ ನಾನು ಶಿಕ್ಷೆ ಕೊಡಿಸ್ತೀನಿ. ಅಲ್ಲಿವರೆಗೂ ನೀವು ತಾಳ್ಮೆಯಿಂದ ಇರ್ರಿ.
ಆಟ ಮಾಡಿ ಪುಣ್ಯ ಕಟ್ಕೋರಿ. ನನಗೆ ಅನ್ಯಾಯ ಮಾಡ್ಯಾರಲ್ಲ, ಇವ್ರನ್ನ ಸುಮ್ಮನೆ ಬಿಡಬೇಡ್ರಿ.
ಸರಿ, ನಾನು ಹೋಗ್ಬಿಡ್ತೀನಿ. ನೀವು ಇದ್ರ ಬಗ್ಗೆ ಹೊಳ್ಳಿ ಮಾತಾಡಕ್ ಹೋಗ್ಬೇಡ್ರಿ. ನಾನು ನಿಮಗೆ ನ್ಯಾಯ ಒದಗಿಸಿಕೊಡ್ತೀನಿ ಅಷ್ಟೇ.
ನನಗ ಮೋಸ ಮಾಡಕ್ ನೋಡ್ತಿದ್ರಲ್ಲ, ಹಾಂ, ಈಗ ಐತ್ ನೋಡಿ ನಿಮ್ದು. ಹಾಂ, ಒಬ್ಬೊಬ್ರನ್ನ ಒಬ್ಬೊಬ್ರನ್ನ ಲಾಟಿ ರುಚಿ ತೋರಿಸ್ತೀನಿ.
ನಿಮ್ಮ ಪರಿಸ್ಥಿತಿ ಹಿಂಗತಿ ಆಗುತ್ತಂತ ನಾ ಅನ್ಕೊಂಡಿರ್ಲಿಲ್ಲ ಪಾಪ. ಅಯ್ಯೋ, ಏನು ಮಾಡುದು ನಾನು, ಮನೇಲೇ ಇಟ್ಕೋಬೇಕು ಏನೋ ಇರಲಿ ಅಂತ ಅನ್ಕೊಂಡೆ. ಆದ್ರೆ ಇಲ್ಲ, ನಾನು ಹುಚ್ಚಾಸ್ಪತ್ರೆಗೆ ಹೋಗ್ತೀನಿ ಅಂತ ಅನ್ನಕತ್ತೀರಿ, ಏನು ಮಾಡೋಕ್ಕಾಗಿಲ್ಲ ಪಾಪ ತಿರುಪತಿ, ನಿನ್ನ ಪರಿಸ್ಥಿತಿ ಹಿಂಗತಿ ಬರುತ್ತಂತ ನಾ ಅನ್ಕೊಂಡಿರ್ಲಿಲ್ಲ. ಶಾಂತಪ್ಪ,
ಹೇಳ್ರಿ ಅವರ.
ನಾ ಹೇಳಿದ್ನಲ್ಲಪ್ಪ, ನಿಮ್ಮ ಯಜಮಾನ್ರದ್ದು ಪರಿಸ್ಥಿತಿ ಸರಿ ಇಲ್ಲ, ಹೊರಗಡೆ ಬಿಡ್ಬೇಡ್ರಪ್ಪ ಅವ್ರನ್ನ. ಹಾ
ಹಾ ಸರಿ ರೀ ಅವರ.
ಮನ್ಯಾಗ ನಾನು ಕೂಡ ಹಾಕಕತ್ತೆ ಅಲ್ಲಿ. ನಿನ್ನ ನಿನ್ನ ನಿನ್ನನ ನಿನ್ನ ಸುಮ್ಮನೆ ಬಿಡಂಗಿಲ್ಲ ನಾನು.
ಬೊಗಳ ನಾಯಿ ಕಚ್ಚಂಗಿಲ್ಲ, ಕಚ್ಚು ನಾಯಿ ಬೊಗಳಂಗಿಲ್ಲ.
ರಾಧಾ, ಇವತ್ತು ನನ್ಗೆ ಭಾಳ ಖುಷಿ ಆಗೈತಿ. ತಗೋ ಇದನ್ನ.
ನಂಗೆ ಭಾಳ ಖುಷಿ ಆಗ್ತತಿ. ನಿನ್ಗೇನ್ ಬೇಕು ಹೇಳು, ನಾ ತಂದು ಕೊಡ್ತೀನಿ.
ನಂಗೇನು ಬೇಡ್ರಿ, ಕೊನೆ ತನಕ ನನ್ನ ಪ್ರೀತಿಯಿಂದ ಇಟ್ಕೋರಿ ಸಾಕು. ಮೊದ್ಲೇಕ ಬಂಗಾರ ರೊಕ್ಕ ರೂಪಾಯಿ ಅಂಥೇಳಿ ಅದಕ್ಕೆ ಆಸೆ ಪಡ್ತಿದ್ದೆ. ಆದ್ರೆ ನನಗೆ ಗೊತ್ತಾಯ್ತು, ರೊಕ್ಕ ರೂಪಾಯಿ ಒಳಗೆ ಸಂತೋಷ ಅಡ್ಗಿರಂಗಿಲ್ಲ. ಎಲ್ಲರೂ ಕೂಡ ಹೊಂದಾಣಿಕೆಯಿಂದ ಎಲ್ಲರೂ ಕೂಡ ಪ್ರೀತಿಯಿಂದ ಹೋಗ್ತೀವಲ್ಲ ಮನೆಯವ್ರು ಕೂಡ, ಅದ ಒಂದು ಬಂಗಾರ ಬೆಳ್ಳಿ ಆಸ್ತಿ ಅಂತ ಹೇಳಿ ಅನ್ಕೊಂಡೇನ್ರಿ. ಈ ಪ್ರೀತಿ ಮುಂದೆ ನನಗೆ ಯಾವ ಉಡುಗೊರೆನೂ ಬೇಡ.
ನೀನ್ ಬದಲಾಗಿರೋದು, ಆಮೇಲೆ ನೀ ನನಗ ಆ, ಆ, ತಂದೆ ಅನ್ನೋ ಪ್ರಮೋಷನ್ ಕೊಡಾಕತ್ತಿದ್ದು ಭಾಳ ಖುಷಿ ಆಗ್ಬಿಟ್ಟತ್ ನನಗೆ.
ರಾಧಕ್ಕ ಒಳ ಬರ್ಲಿನವ? ಅಯ್ಯೋ ಬರ್ರಿ ಅತ್ತಿ, ಮತ್ತ ಕೇಳ್ಬಾರ್ದನ, ಬರ್ರಿ ಒಳಗೆ. ನಿನಗೆ ಕರ್ಚಿಕಾಯಿ ಅಂದ್ರೆ ಭಾಳ ಇಷ್ಟನವ, ಅದಕ್ಕೆ ನಿನಗಂತೆ ಕರ್ಚಿಕಾಯಿ ಮಾಡ್ಕೊಂಬಂದಿನಿ, ತಗೋತೀನಿ.
ಕರ್ಚಿಕಾಯಿ
ಸರಿದಾರ ನಿನಗಲ್ಲಪ್ಪ, ನನ್ನ ಸೊಸಿ ನಾ ಮಾಡ್ಕೊಂಬಂದಿನಿ. ಆಕೆಗೆ ಕರ್ಚಿಕಾಯಿ ಅಂದ್ರೆ ಭಾಳ ಇಷ್ಟ, ಅದಕ್ಕೆ ಮಾಡ್ಕೊಂಬಂದಿನಿ. ಸರಿ
ಆ, ಅಲ್ವೇ, ನಾನು ನಿನ್ನ ಮಗ ನನಗೂ ಕೊಡವಲ್ಲ ಅಲ್ವೇ?
ಅದೆಲ್ಲ ಮುಗೀತು, ಇನ್ನೇನಿದ್ರು ನನ್ನ ಸೊಸಿಗಿನ. ಹ್ಞೂ ನೋಡಿವ, ನನಗಂಕರು ಭಾಳ ಖುಷಿ ಆಗೈತಿ. ಏನು ವಜ್ಜೆ ಹೊರಕ್ಕೆ ಹೋಗ್ಬೇಡ, ಏನು ಕೆಲಸ ಮಾಡಕ್ಕೆ ಹೋಗ್ಬೇಡ, ನಾವೆಲ್ಲ ಮಾಡ್ಕೊಂತೀವಿ. ನಿನಗೇನು ಬೇಕು ಅತ್ತಿ, ನನಗಿಂಥದ್ದು ಮಾಡ್ಕೊಡ್ರಿ ಅಂತೇಳಿ ಬಾಯಿ ಬಿಟ್ಟು ಕೇಳು. ಹ್ಞೂ ನಾ ಮಾಡ್ಕೊಡ್ತೀನಿ. ಆದ್ರೆ ಇವ ಏನು ವಜ್ಜೆ ಪಜ್ಜೆ ಹೊರಕ್ಕೆ ಹೋಗ್ಬೇಡವ, ಈಗ ಸೂಕ್ಷ್ಮಿ ಕಾಲ, ಮೊದ್ಲಕ್ಕೆ ನಂಗೆ ಕಾಲ್ಮಾನ ಇಲ್ಲ. ಹಾಂ ನೀ ಆರಾಮಾಗಿರವ. ಸರಿದಾರ, ನೀನ ಭಾಳ ಚಂದ ನೋಡ್ಕೋಬೇಕು ನೋಡಕಿನ್ನ. ಹ್ಞೂ ದವಾಖಾನಿಗೆ ತೋರಿಸ್ಕೊಂಬಾ, ನಮ್ಗೆ ಅವೆಲ್ಲ ಗೊತ್ತಾಗಂಗಿಲ್ಲ. ಹಾಂ ಟೈಮ್ ಟು ಟೈಮ್ ಅವು ಗುಳಿಗೆ ಪಳಿಗೆ ಕೊಡೋದು ಅವೆಲ್ಲ ಮಾಡೋದು. ಇನ್ನು ನಿಂದು ಕೆಲಸ ನೋಡಪ್ಪ.
ಸರಿ ಆತವ. ಹ್ಮ್ ಇನ್ನೇನಿದ್ರು ನೀನ್ ಸಸಿದ ಅಂದೆಲ್ಲ ತಗೋ, ಆತ್ ತಗೋರವ, ಮಾಡ್ತೀನಿ.
ಇನ್ನು ರೊಟ್ಟಿ ಬಿಸ್ನೆಸ್ ಹಾಕತನ ಮಾಡಕ್ಕೆ ಹೋಗ್ಬೇಡವ, ಅದ್ರ ಮ್ಯಾಗ ನಾವು ನಿಂತಿಲ್ಲ. ಹ್ಞೂ ಇನ್ನೇನಿದ್ರು ಆರಾಮಾಗಿರಕ್ಕಲಿ. ಅತ್ತಿ ನನಗೆ ಅದನ್ನ ಬಿಡಕ್ಕೆ ಇಷ್ಟ ಇಲ್ರಿ, ಯಾಕಂದ್ರೆ ಈಗ ಒಂದು ಸ್ವಲ್ಪ ಅದು ಬಿಸ್ನೆಸ್ ಪಿಕಪ್ ಆಗಕತ್ತತಿ. ಈಗ ನೀವು ಬ್ಯಾಡ ಅಂತಂದ್ರೆ ಹೆಂಗೆ? ಅದ್ರದ್ದು ಇ ಎಮ್ ಐ ಬೇರೆ ಕಟ್ಟಬೇಕು.
ನಾ ಅದ್ರದ್ದು ಇ ಎಮ್ ಐ ಎಲ್ಲ ಕಟ್ತೀನಿ, ನೀ ಏನು ಮಾಡಕ್ ಹೋಗ್ಬೇಡ, ಆರಾಮಾಗಿದ್ದು ಬಿಡು.
ನೀವು ಅತ್ತೆ ಥರನೇ ಹೇಳಕತ್ತಿರಲ್ಲ, ಹಂಗಲ್ಲ ರೀ. ನನಗೇನು ಇದೇನು ವಜ್ಜೆ ಕೆಲಸ ಅಲ್ಲಲ್ಲ, ಆರ್ಡರ್ ತೊಗೊಳೋದು ಅಲ್ಲ, ಮಿಷಿನ್ಯಾಗ ಹಿಟ್ಟು ಕಲಿಸಿ ಹಾಕೋದು ಇಷ್ಟ ಅಲ್ಲ. ಹ್ಞೂ ಅವು ಮ ರೊಟ್ಟಿ ಎಲ್ಲ ಬೇಯ್ಸೋದು ಒಂದು ತ್ರಾಸು. ಸಣ್ಣತಿ ಎಲ್ಲ ಮಾಡ್ಕೊಡ್ತಾರ ನನಗೆ, ಅಜ್ಜಿ ಅದಾರ ಅವರು ಮಾಡ್ತಾರ. ಹ್ಞೂ ಬ್ಯಾಡ ಅನ್ನಕ್ಕೆ ಹೋಗ್ಬೇಡ್ರಿ, ನಾನು ಮಾಡ್ತೀನತ್ತಿ. ಹ್ಞೂ ನೋಡುವ, ನಿನ್ನ ಇಷ್ಟ, ನಾ ಬ್ಯಾಡ ಅನ್ನಂಗಿಲ್ಲ, ಆದ್ರೆ ವಜ್ಜ ಪಜ್ಜ ಹೊರುವಂಗಿಲ್ಲ ಹಂಗಂತೇಳಿ. ಹಾಂ ಬರೀ ಅದನ್ನ ಮಾಡ್ಕೊಂತ ಕೊಡುವಂಗಿಲ್ಲ, ರೆಸ್ಟ್ ತೊಗೋಬೇಕು. ಹ್ಞೂ ಆಯ್ತತ್ತಿ. ನಿಮ್ಮ ಅಣ್ಣಾರಿಗೆ ಫೋನ್ ಹಚ್ಚಿದ್ದೇನವ? ಹಾಂ ಅತ್ತಿ, ನನ್ನ ಪಾಲಿಗೆ ಅವ್ರು ಯಾವತ್ತ ಸತ್ತಾರ? ಹ್ಞೂ ಸತ್ತಾರ ಕೂಡ ಯಾವತ್ತಾದರೂ ಮಾತಾಡೋಕ್ಕಾಗತ್ತನ್ರಿ? ನೋಡತ್ತಿ, ನನಗಂತ ಯಾರಿಗಿಲ್ಲ, ನೀವ ನನಗೆಲ್ಲ. ಹಂಗತಿ ಅನ್ನಕ್ಕೆ ಬರಂಗಿಲ್ಲವ, ಕಳ್ಳ ಸಂಬಂಧ ಬಿಡೋಕ್ಕಾಗತ್ತನ ತಂಗಿ, ಹೇಳ್ಬೇಕಾಗತ್ವಿ ಅತ್ತಿ. ನನಗೆ ಹೇಳಕ್ಕೆ ಇಷ್ಟ ಇಲ್ರಿ, ನಂಗೆ ಅವರು ಬ್ಯಾಡನೂ ಬೇಡ, ಅವ್ರ ವಿಷಯ ತೆಗೆದ್ರೆ ನನಗೆ ಮೈಯೆಲ್ಲ ಉರಿತೈತಿ. ದಯವಿಟ್ಟು ಹೇಳ್ತೀನಿ, ಅವ್ರ ವಿಷಯ ತೆಗಿಯಕ್ಕೆ ಹೋಗ್ಬೇಡ್ರಿ.
ಯವ್ವ ಹೋಲ್ ಬಿಡ್ಬಿ, ಆಕಿನ ಬೇಡ ಅಂತ ಅಂದ್ರೆ ನೀ ಯಾಕೆ ತಲೆ ಕೆಡ್ಸ್ಕೋತಿ? ಹ್ಮ್ ಸುಮ್ಮನಿದ್ದು ಬಿಡು.
ಆಯ್ತು ತಗೋರಪ್ಪ, ಪರವ್ಗು ಈ ವಿಚಾರ ಹೇಳ್ಬೇಕು, ಆಕಿಗೆ ಕಡುಬು ಕೊಟ್ಟು ಹೇಳಿ ಬರ್ತೀನಿ.
ಸರಿ ಆಯ್ತಾಳ್ ಬೇವ. ಪಾರೋಗ್ ಹೇಳ, ಹಾ ನಾವು ಗಂಡ ಹಿಡಿತೀವಿ, ನೀನು ಒಂದು ಲಘು ತಯಾರು ಮಾಡವ, ನೀ ಹೆಣ್ಣು ನಡಿ, ನಾವು ಗಂಡ ಹಿಡಿತೀವಿ ಅಂತ ಹೇಳು.
ಹ್ಮ್ ಮೊದ್ಲಕ್ಕೆಲ್ಲ ಬುಕ್ಕಿಂಗ್ ಮಾಡೇನ ಇಲ್ಲಿ, ಮುಗೀತು ನಿಮ್ಗೆ ಹುಟ್ಟೋದು ಈ ಹೆಣ್ಣ, ನನಗ ಗಂಡ ಹುಟ್ಟುತ್ತ. ಹಾ ಬಂದ್ಬಿಟ್ಟ ಹೇಳಾಕ ಆಕಿ ನೌಕರಿದಾಕಿದಾಳ, ನಾನು ಗಂಡ ಹಿಡಿತೀನಿ, ಆಕಿ ಹೆಣ್ ತಗೋಬೇಕತ್ ಮಾಡಿ ಏನ? ಹಾ ಯಾನೇದಕ್ಕೆ ಟ್ರೈ ಮಾಡ್ರಿ, ಮೊದ್ಲೇಕ್ ಇಲ್ಲಿ ಬುಕ್ ಆಗೈತಿ. ನಾ ಮಗಗ ನಿಮ್ದು ಹೆಣ್ ಕೊಡಬೇಕ, ನಾ ಗಂಡ ಹೊಡಿತೀನಿ, ನೀವು ಹೆಣ್ ಹೊಡಿರಟ್ಟ. ಯಪ್ಪ ಈಕೆ ಜಗಳ ಗಂಟೆ ಅದಾಳಪ್ಪ, ಈಕೆ ಮಗಳನ್ನ ತಗೊಳೋದ ಬೇಡ, ಇನ್ನು ನಾವ ಒಂದಿಟ್ಟು ಕೈಲಿ ಕೊಟ್ಟು ಈಕಿನ ಕಳಿಸಿಬಿಡುನು.
ಹೌದು ಹೌದು ಬೇಯವ್ವ. ಹ್ಮ್ ಇವ್ರ ಮಂದಿ ಬರೀ ರೊಕ್ಕದಾರು, ರೊಕ್ಕ ರೊಕ್ಕ ಅಂತ ಅಂತ ಅವ್ವ ಬೇಡ ಬೇಡ, ಇನ್ನು ನಾವ ಕೈಲಿ ಕೊಟ್ಟು ಹಿಂದಕ್ಕೆ ಸರದ್ ಬಿಡುನು.
ಹ್ಮ್ ರೊಕ್ಕ ಇಲ್ಲಾರ್ದ ಒಂದ್ ಹೆಜ್ಜೆ ಮುಂದಕ್ಕೆ ತೇಡಕ್ ಆಗಂಗಿಲ್ಲ. ಹ್ಮ್ ನಮಗಂತೀರಿ, ನೀವೇನ್ ರೊಕ್ಕ ಕಾಸಿ ಪಡಂಗಿಲ್ಲನು? ಹ್ಮ್ ಬಂದ್ಬಿಟ್ರೆ ಹೇಳಾಕ.